ಬೀನ್ಸ್ ಕಾಳು ಹಣ್ಣುಳಿಕಾಯಿ ಅಂತಾರಲ್ಲ, ಈ ಥರ ಇರುತ್ತೆ. ಇದರಲ್ಲಿ ಸಾರು ಮಾಡೋಣ. ಕುಕ್ಕರ್ಗೆ ಒಂದು ಬಟ್ಲಷ್ಟು ಕಾಳು ಹಾಕೊಳ್ಳಿ. ತರಕಾರಿಯಲ್ಲಿ ಆಲೂಗಡ್ಡೆ, ಹುರುಳಿಕಾಯಿ ಮತ್ತು ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಕಾಳು ಮುಳುಗುವಷ್ಟು ನೀರು ಹಾಕೊಳ್ಳಿ. ಲಿಡ್ ಕ್ಲೋಸ್ ಮಾಡಿ ಒಂದೇ ವಿಷಲ್ ತೊಗೋಬೇಕು. ರುಬ್ಬೋದಕ್ಕೆ 1 ಕಪ್ಪಷ್ಟು ಹಸಿ ತೆಂಗಿನ ತುರಿ, 1 ಟೇಬಲ್ ಸ್ಪೂನ್ ಸಾರಿನ ಪುಡಿ, 1 ಟೇಬಲ್ ಸ್ಪೂನ್ ತೊಳೆದಿರೋ ಅಕ್ಕಿ ಹಾಕ್ಕೊಳ್ಳಿ. ಇದು ಸಾರು ಗಟ್ಟಿನೂ ಕೊಡುತ್ತೆ, ರುಚಿನೂ ಕೊಡುತ್ತೆ. ಅರ್ಧ ಹಸಿ ಈರುಳ್ಳಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ. ನಾನು ಟೊಮ್ಯಾಟೊನೂ ಯೂಸ್ ಮಾಡ್ತೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿ. ನೋಡಿ, ಒಂದು ವಿಷಲ್ ಆಗಿದೆ. ಒಂದು ಸೌಟಷ್ಟು ಬೆಂದಿರೋ ಕಾಳು ರುಬ್ಬೋದಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಹೀಗಾಗಿರಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಅರ್ಧ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಸಣ್ಣ ಸೈಜ್ ಟೊಮ್ಯಾಟೊ ಒಗ್ಗರಣೆಗೆ ಹಾಕೊಳ್ಳಿ. 2 ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ಈಗ ರುಬ್ಬಿಟ್ಕೊಂಡಿರೋ ಖಾರ, ಬೇಯಿಸಿಟ್ಕೊಂಡಿರೋ ಕಾಳು ಮತ್ತು ತರಕಾರಿ ಹಾಕ್ಕೊಳ್ಳಿ. ಸಾರು ಕನ್ಸಿಸ್ಟೆನ್ಸಿ ನೋಡಿ ನೀರು ಅಡ್ಜಸ್ಟ್ ಮಾಡಬೇಕು. ಉಪ್ಪನ್ನು ಅಡ್ಜಸ್ಟ್ ಮಾಡಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ ಇದು. ಈ ನೊರೆ ಎಲ್ಲ ಹೋಗಬೇಕು. ನೋಡಿ, ಈ ನೊರೆ ಎಲ್ಲ ಹೋಗಬೇಕು. ನೋಡಿ, ನೊರೆ ಎಲ್ಲ ಹೋಗಿದೆ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೀನ್ಸ್ ಕಾಳು ಹಣ್ಣುಳಿ ಕಾಳು ಸಾರು ರೆಡಿ ಟು ಸರ್ವ್. ಬಿಸಿ ಬಿಸಿ ಮುದ್ದೆ ಅನ್ನಕ್ಕೆ ಸಖತ್ತಾಗಿರುತ್ತೆ.
ಬೀನ್ಸ್ ಕಾಳು ಹಣ್ಣುಳಿಕಾಯಿ ಕಾಳು ತುಪ್ಪ ಸೂಪರಾಗಿ.